ಲಾಸ್ಟ್ ಟೈಮ್ ವಿಡಿಯೋದಲ್ಲಿ ಹೇಳಿದೆ, ಕಾರ್ ತಗೊಳಕ್ಕಿಂತ ನಮ್ಮ ಲೇಔಟಲ್ಲಿ ಒಂದು ಸೈಟ್ ತಗೊಳ್ಳಿತ್ತ. ಅದೇ ರೀತಿ ನಮ್ಮ ಕಸ್ಟಮರ್ ಒಬ್ರು ಕಾರ್ ತಗೊಳ್ಳೋ ದುಡ್ಡಲ್ಲಿ ಸೈಟ್ ತಗೊಂಡು ಮನೆ ಸಹ ಕಟ್ತಾ ಇದ್ದಾರೆ.
ಬೆಂಗಳೂರು ಸುತ್ತ ಸುತ್ತಿದ್ದೀವಿ, ಎಲ್ಲೂ ಇಂಥ ಜಾಗ ಬಿಟ್ಟಿದ್ದೀವಿ ಅಂತ ಏನಿಲ್ಲ. ಆದರೆ ನಮ್ಮ ಬಡ್ಜೆಟ್ಟಿಗೆ ಸಿಗೋದು ಕಷ್ಟ ಐತೆ. ಒಂದು ಕಾರ್ ತಗೊಂಡ್ರೆ 15-20 ಲಕ್ಷ ರೂಪಾಯಿ ಆಯ್ತದೆ. ಆದರೆ ಇದಕ್ಕೆ ಹಾಕಿದ್ರೆ ಇನ್ನು 3-4 ವರ್ಷ ಬಿಟ್ಟರೆ 20-30 ಲಕ್ಷದ ಮೇಲೆ ಹೋಗ್ತದೆ. ಯಾರು ಬೇಕಾದ್ರೂ ಬಂದು ಹಾಕ್ಬೋದು, ಕಣ್ಣು ಮುಚ್ಕೊಂಡು ದುಡ್ಡು ಕೊಡ್ಬೋದು.
ದಿನೇಶ್ ಗೌಡ ಮಾತಾಡ್ತಾ ಇದ್ದೀನಿ ಖುಷಿ ಡೆವಲಪರ್ಸ್ ಇಂದ. ನಾವು ಕಳೆದ 15 ವರ್ಷಗಳಿಂದ ಲೇಔಟ್ ನ ಮಾಡ್ಕೊಂಡೇ ಬಂದಿದ್ದೀವಿ. ಈಗ ಇದು 2 ಏಕರ್ಸ್ ಲ್ಯಾಂಡ್ ಅಲ್ಲಿ ಮತ್ತೆ ಹೊಸ ಪ್ರಾಜೆಕ್ಟ್ ನ ಲಾಂಚಿಂಗ್ ತಂದಿದೀವಿ. ನೀವು ಏನಾದ್ರೂ ಸೈಟ್ ತಗೋಬೇಕು ಅಂತ ಇದ್ರೆ ಇನ್ನೂ 30 ಸೈಟ್ ಖಾಲಿ ಇದೆ. ಬೇಗ ಬಂದು ಬೇಗ ಬುಕ್ ಮಾಡ್ಕೊಂಡು ಕಾರ್ ತಗೊಳ್ಳೋ ದುಡ್ಡಲ್ಲಿ ಒಂದು ಸೈಟ್ ಸಿಗುತ್ತೆ.
ಎಕ್ಸಾಕ್ಟ್ ಲೊಕೇಶನ್ ಎಲ್ಲಿ ಬರುತ್ತೆ?
ಸರ್, ನಿಮ್ಗೆ ನೆಲಮಂಗಲ ಗೊತ್ತಿರ್ಬೋದು. ನೆಲಮಂಗಲದಿಂದ ರೈಟ್ ತಗೊಂಡ್ರೆ ಈಗ ಚಿಕ್ಕಮದುರೆ ರೋಡ್ ಏರ್ಪೋರ್ಟ್ ರೋಡ್ ಆಗ್ತಾ ಇದೆ. ಆ ಏರ್ಪೋರ್ಟ್ ರೋಡಿಗೆ ಟೋಲ್ ಬಂದು ರೈಲ್ವೆ ಗೋಲಲ್ಲಿ ನೆಕ್ಸ್ಟ್ ಕನ್ಮಂಗ್ಲ ಗೇಟಲ್ಲಿ ಆಗ್ತಾ ಇರೋದು. ಆ ಕನ್ಮಂಗ್ಲ ಹೈವೇಯಿಂದ ಜಸ್ಟ್ 1 ಕಿಲೋಮೀಟರ್ ಇರುವಂಥ ಪ್ರಾಜೆಕ್ಟ್ ಸರ್ ಇದು. ಸರ್, ಇಲ್ಲಿ ಎಲ್ಲ ಡೈಮೆನ್ಷನ್ನು ಸಿಗುತ್ತೆ. 20-30 ಆಗಿರ್ಬೋದು, 30-40 ಆಗಿರ್ಬೋದು, 30-50 ಆಗಿರ್ಬೋದು. ಅದಕ್ಕೂ ಬೇಕಂತಂದ್ರೆ ಆರ್ಟ್ ಸೈಟ್ಸು ಅವೈಲಬಲ್ ಇದೆ ಸರ್. ಸರ್, ಮನೆ ಕಟ್ಟೋದಕ್ಕೆ ಏನೇನು ಅಮ್ಯುನಿಟೀಸ್ ಬೇಕೋ ಎಲ್ಲ ಕೂಡ ಪ್ರೊವೈಡ್ ಮಾಡಿದೀವಿ. ನೋಡ್ಬೋದು, ಆಲ್ರೆಡಿ ನಮ್ಮ ಲೇಔಟಲ್ಲಿ ಮನೆ ಕಟ್ತಾವ್ರೆ. ಆಮೇಲೆ ಇಂಡಿವಿಜುವಲ್ ಸ್ಯಾನಿಟರಿ ಲೈನ್ ಆಗಿರ್ಬೋದು, individual water line, current, electricity ಎಲ್ಲ ಕೂಡ ರೆಡಿ ಇದೆ ಸರ್. ಸರ್, ಇದು DC conversion ಈ ಖಾತಾ ಪ್ರಾಪರ್ಟಿ ಬರುತ್ತೆ. ನಿಮ್ಗೆ ಏನಾದರೂ ಡೌಟ್ ಇತ್ತು ಅಂತಂದ್ರೆ ಈಗ ಲೈವಲ್ಲೇ ತೋರಿಸ್ತೀನಿ ಬನ್ನಿ. ಬೇಕಿದ್ರೆ ನಮ್ಮ ಕಸ್ಟಮರ್ ಇದ್ದಾರೆ, ಅವ್ರ ಹತ್ರನೇ ಮಾತಾಡಿಸ್ತೀನಿ. ಇಲ್ಲಿ ಏನಂತಂದ್ರೆ ಅವ್ರು ಬಂದು ಇಮಿಡಿಯೇಟ್ ಬಂದು ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದವರು ಇಲ್ಲೇ ಇದ್ದಾರೆ. ಡೈರೆಕ್ಟಾಗಿ ಬೇಕಿದ್ರೆ ಅವ್ರ ಹತ್ರನೇ ಕೇಳಿ ರಿವ್ಯೂಸು.
ಯಾವಾಗ ತಗೊಂಡಿದ್ದೀವರು?
ಸರ್, ಇವ್ರದ್ದು ಆಲ್ರೆಡಿ ಲಾಸ್ಟ್ ಮಂತ್ ರಿಜಿಸ್ಟ್ರೇಷನ್ ಆಗಿದ್ದು, ರಿಜಿಸ್ಟ್ರೇಷನ್ ಆಗಿ ವಿತಿನ್ 1 ವೀಕಲ್ಲೇ ಕನ್ಸ್ಟ್ರಕ್ಷನ್ ಸ್ಟಾರ್ಟ್ ಮಾಡ್ಕೊಂಡಿದ್ದಾರೆ ಸರ್. ಸರ್
ನಮಸ್ಕಾರ ಸರ್.
ನಮಸ್ತೆ.
ಈ ಲೇಔಟಲ್ಲಿ ಯಾಕೆ ತಗೋಬೇಕು ಅನ್ನಿಸ್ತು ಸರ್ ನಿಮಗೆ?
ಸರ್, ನಮ್ಮಂಥ ಮಿಡ್ಲ್ ಕ್ಲಾಸ್ಗಳು ತಗೋಬೇಕು ಅಂದರೆ ಸಿಟಿಲೆಲ್ಲ ತಗೊಳೋದು ಕಷ್ಟ. ನಾನು ಮೆಜೆಸ್ಟಿಕಲ್ಲೇ ಕೆಲಸ ಮಾಡೋದು, ಅದರಿಂದ ನಮ್ಗೆ ಇಲ್ಲಿ ತಗೋಬೇಕು ಅನ್ನಿಸ್ತು. ಆಮೇಲೆ ಲೋನ್ ಫೆಸಿಲಿಟಿ ಚೆನ್ನಾಗಿದೆ, ಆಮೇಲೆ ನೀರಿನ ಅನುಕೂಲ ಚೆನ್ನಾಗಿದೆ, ಆಮೇಲೆ ರೋಡು ಎಲ್ಲ ರೆಡಿ ಮಾಡ್ಕೊಡ್ತೀವಿ ಅಂತ ಹೇಳಿದ್ದಾರೆ. ಎಲ್ಲ ಚೆನ್ನಾಗಿರೋದ್ರಿಂದ ನಮಗೆ ಖುಷಿಯಾಗಿ ನಾವು ತಗೋತಾ ಇದ್ದೀವಿ ಸರ್.
ಸರ್, ಲೇಔಟ್ ಅಂತ ಬಂದಾಗ ಫಸ್ಟ್ ಚೆಕ್ ಮಾಡೋ ಡಾಕ್ಯುಮೆಂಟ್ ಯಾವ ಥರ ಇತ್ತು ಸರ್?
ಸರ್, ನಾವು ಡಾಕ್ಯುಮೆಂಟ್ಸಲ್ಲಿ ಮಾತಾಡೋಂಗೆ ಇಲ್ಲ ಸರ್, ಪಕ್ಕಾ ಇದೆ. ಅವರು ರಿಜಿಸ್ಟ್ರೇಷನು ಅಷ್ಟೇ, ನಮ್ಮ ಹತ್ರನೇ ಗಾಡಿ ಕಳಿಸ್ತಾರೆ, ನಮ್ಮನ್ನೇ ಪಿಕಪ್ ಮಾಡಿಸ್ತಾರೆ, ಕರ್ಕೊಂಬಂದು ರಿಜಿಸ್ಟರ್ ಮಾಡಿಕೊಟ್ಟು ಊಟ ಕೊಡಿಸಿ ಕರ್ಕೊಂಡೋಗಿ ಬಿಡ್ತಾರೆ ಸರ್.
ಸರ್, ಲೀಗಲಿಟಿಯಲ್ಲಿ ಯಾವ ಥರ ಚೆಕ್ ಮಾಡಿಸ್ಕೊಂಡ್ರಿ?
ಸರ್, ನಾವೊಬ್ಬರು ಲಾಯರ್ ಒಬ್ಬರಲ್ಲ ಅಂತ ಇಬ್ಬರ ಹತ್ರ ಲಾಯರ್ ಹತ್ರ ನಾವು ಚೆಕ್ ಮಾಡಿಸ್ದೆ. ಇಲ್ಲೇ ವಿಡಿಯೋ ಸ್ಕೂಲ್ ಹತ್ರ ಒಬ್ಬರು ಲಾಯರ್ ಹತ್ರ ಮಾಡಿಸ್ದೆ, ಒಬ್ಬರು ರಾಜಾಜಿನಗರದಲ್ಲಿ ಮಾಡಿಸಿದ್ದೀನಿ. ಎಲ್ಲ ಓಕೆ ಆದಮೇಲೆ ನಾವು ಬಂದು ಇದು ಮಾಡಿ ಇವ್ರಿಗೆ ಲೋನಿಂದು ಅಷ್ಟೇ ಎಲ್ಲ ಡಾಕ್ಯುಮೆಂಟ್ಸ್ ಇವ್ರ ಕೈ ಕೊಟ್ಟೆ, ಇವ್ರು ಲೋನ್ ಮಾಡಿಸಿ ರಿಜಿಸ್ಟ್ರ್ ಮಾಡಿಸಿ ನಾವು ಮನೆ ಕಟ್ಟೋಕೆ ಅನುಕೂಲ ಮಾಡಿಕೊಟ್ಟಿದ್ದಾರೆ ಸರ್.
ಸರ್, ಈಗ ಸೈಟ್ ತೊಗೊಂಡ್ಮೇಲೆ ಇಮಿಡಿಯೇಟಾಗಿ ಯಾರು ಮನೆ ಕಟ್ಟಲ್ಲ, ಬಟ್ ನೀವು ಕಟ್ಟಿದ್ದೀರ ಕಾರಣ?
ಸರ್, ಇವ್ರ ಮೇಲೆ ನಂಬಿಕೆ ಅಷ್ಟಿದೆ ಸರ್. ಅದು ಲೋನ್ ಮಾಡಿಸ್ಕೊಟ್ಟಿದ್ದು, ಇವರು ಸೈಟ್ ಕೊಟ್ಟಿದ್ದು, ಎಲ್ಲರೂ 1,000 ಅಡ್ವಾನ್ಸ್ ಕೊಡ್ತಾರೆ. ನಾನು ಒಂದೇ ಸರಿ 1 ಲಕ್ಷ ಕೊಟ್ಟೋಗಿದ್ದೆ, ಏನು ಕೇಳಿರಲಿಲ್ಲ, ಏನು ಬರ್ಕೊಟ್ಟಿರಲಿಲ್ಲ, ಕೇಳಿ ಅವರೇ. ಇದ್ರ ಮೇಲೆ ಅದು ಅವರು ಅಗ್ರಿಮೆಂಟು ಎಷ್ಟೋ ದಿವಸ ಆದಮೇಲೆ, 3 ದಿವಸ ಆದಮೇಲೆ ಅಗ್ರಿಮೆಂಟು ಮಾಡಿ ಮನೆಗೆ ಕಳಿಸಿದ್ದಾರೆ ಅವರು.
ಈಗ ಎಷ್ಟು ಫ್ಲೋರ್ ಮನೆ ಕಟ್ತಾ ಇದ್ದೀರಾ?
ಸರ್, ಕೆಳಗಡೆ ಒಂದು ಬಾಡಿಗೆ ಮನೆ, ಮೇಲೆ ಡೂಪ್ಲೆಕ್ಸ್ ಮಾಡ್ತಾಯಿದ್ದೀವಿ ಸರ್. ನಾವು ಬೆಂಗಳೂರು ಸುತ್ತ ಸುತ್ತಿದ್ದೀವಿ, ಎಲ್ಲೂ ಇಂಥ ಜಾಗ ಬಿಟ್ಟಿದ್ದೀವಿ ಅಂತ ಏನಿಲ್ಲ. ಆದರೆ ನಮ್ಮ ಬಡ್ಜೆಟ್ಟಿಗೆ ಸಿಗೋದು ಕಷ್ಟ ಐತೆ, ತುಂಬ ತುಂಬ ಕಷ್ಟ. ಒಂದು ಕಾರ್ ತಗೊಂಡ್ರೆ 15-20 ಲಕ್ಷ ರೂಪಾಯಿ ಆಯ್ತದೆ. ಆದರೆ ಇದಕ್ಕೆ ಹಾಕಿದ್ರೆ ಇನ್ನೊಂದು 3 ವರ್ಷ ಬಿಟ್ಟರೆ, 3-4 ವರ್ಷ ಬಿಟ್ಟರೆ 20-30 ಲಕ್ಷದ ಮೇಲೆ ಹೋಗ್ತದೆ.
ತಗೊಬೇಕಂತಿರೋರ್ಗೆ ಏನು ಹೇಳ್ತೀರಾ?
ಸರ್, 100% ತಗೋಬೋದು ಸರ್. ಇಲ್ಲಿ ಯಾರು ಬೇಕಾದ್ರೂ ಬಂದು ಹಾಕ್ಬೋದು, ಕಣ್ಣು ಮುಚ್ಕೊಂಡು ದುಡ್ಡು ಕೊಡ್ಬೋದು.
ಸರ್, ಯಾವ್ಯಾವ ಡೈಮೆನ್ಷನ್ಗೆ ಎಷ್ಟೆಷ್ಟು ಪ್ರೈಸ್ ಆಗುತ್ತೆ ಫುಲ್ಲಲ್ಲಿ ಹೇಳ್ಬೋದಾ?
ಸರ್, ಈಗ ಏನಂತಂದರೆ ಈ ಜಾಗದಲ್ಲಿ SR ವ್ಯಾಲ್ಯೂನೇ 850 ರೂಪಾಯಿ ಇದೆ ಸರ್, ಗೌರ್ಮೆಂಟ್ ವ್ಯಾಲ್ಯೂನೇ. ಈ ಅದಕ್ಕೆ 30% ಡೆವಲಪ್ಮೆಂಟ್ ಆ್ಯಡ್ ಮಾಡಿ 250 ರೂಪಾಯಿ ಆ್ಯಡ್ ಮಾಡಿ 1100 ರೂಪಾಯಿ ಕೋಟ್ ಮಾಡ್ತಾ ಇದ್ದೀವಿ. ಈಗ ನಿಮ್ಮ ಚಾನಲ್ ಕಡೆಯಿಂದ ಬರೋ ವೀಕ್ಷಕರಿಗೆ ಡೈರೆಕ್ಟ್ 100 ರೂಪಾಯಿ ನೆಗೋಷಿಯಬಲ್ ಮಾಡಿ, ಅಂದರೆ ಫುಲ್ ಸೈಟ್ಗೆ 1,20,000 ಫ್ಲ್ಯಾಟ್ ಡಿಸ್ಕೌಂಟ್ ಮಾಡಿ 12 ಲಕ್ಷಕ್ಕೆ ಮಾಡ್ಕೊಡ್ತೀನಿ ಸರ್. ಅಂದರೆ 20-30 6 ಲಕ್ಷ ಆಗುತ್ತೆ, 30-40 12 ಲಕ್ಷ ಆಗುತ್ತೆ. ಯಾವುದೇ ನ್ಯಾಷನಲೈಸ್ ಬ್ಯಾಂಕಲ್ಲಿ ಲೋನ್ ಕೇಳಿದ್ರು ನಾನು ಮಾಡಿಸ್ಕೊಡ್ತೀನಿ. ಏನಂತಂದರೆ ನಾನು ಗೌರ್ಮೆಂಟ್ ಬ್ಯಾಂಕಲ್ಲಿ ಯೂಶಲಿ ಪ್ರಿಫರ್ ಮಾಡ್ತೀನಿ. ಯಾಕಂತಂದರೆ ರೇಟ್ ಆಫ್ ಇಂಟ್ರೆಸ್ಟ್ ಕಮ್ಮಿ ಬರುತ್ತೆ. ರೇಟ್ ಆಫ್ ಇಂಟ್ರೆಸ್ಟ್ ಬಂದು 8.5% ಇರುತ್ತೆ ಪರ್ ಆ್ಯನಮ್ಮು. ಮತ್ತು ನಿಮಗೂ ಒಂದು ಬೆನಿಫಿಟ್ ಆಗುತ್ತೆ ಸರ್.
ಡೌನ್ ಪೇಮೆಂಟ್ ಎಷ್ಟು ಕಟ್ಟಬೇಕು?
ಸರ್, 30% ಡೌನ್ ಪೇಮೆಂಟ್ ಮಾಡಿದ್ರೆ ಸರ್ ಸಾಕು ಸರ್. 70% ನಾನು ಬ್ಯಾಂಕ್ ಲೋನ್ ಹಾಕ್ಸ್ಕೊಡ್ತೀನಿ. ಬ್ಯಾಂಕ್ ಲೋನ್ ನಾನು 18 ವರ್ಷದವರೆಗೂ ಹಾಕ್ಸ್ಕೊಡ್ತೀನಿ ಸರ್. ನಿಮಗೆ ಪರ್ ಮಂತ್ ಒಂದು 5 to 6 to 10,000 ಬರ್ಬೋದು ಅಷ್ಟೇ per month EMI. Per month 10,000 pay ಮಾಡ್ಕೊಂಡ್ರೆ ಬ್ಯಾಂಕಿಗೆ ನೀವು, ನಿಮಗೆ ಇಲ್ಲಿ ಬೆಂಗಳೂರಲ್ಲಿ ಒಂದು ಸೈಟ್ ಆಗುತ್ತೆ. ನಮ್ಮ ಕಂಪ್ನಿ ಸ್ಪೆಷಾಲಿಟಿ ಏನಂತಂದರೆ ಇಲ್ಲಿ ಯಾವುದೇ ರೀತಿ ಏಜೆಂಟ್ಸ್ ಇಲ್ಲ, ಮಧ್ಯವರ್ತಿಗಳಿಲ್ಲ. ಡೈರೆಕ್ಟ್ ಓನರ್ ಕಡೆಯಿಂದನೇ ಪರ್ಚೇಸ್ ಮಾಡೋದು. ನಮ್ಮದೇ ಲ್ಯಾಂಡ್ನು ನಾವೇ ಡೆವಲಪ್ ಮಾಡಿರೋದು, ನಾವೇ ಮಾರ್ಕೆಟಿಂಗ್ ಸಹ ಮಾಡ್ತಾ ಇರೋದು ಸರ್. ಸ್ಕ್ರೀನಲ್ಲಿ ಕಾಣ್ತಾ ಇರೋಂಥ ನಂಬರ್ಗೆ ಕಾಲ್ ಮಾಡಿ ನೀವು ಯಾವ ಟೈಮ್ಗೆ ಯಾವ ಡೇಗೆ ಫ್ರೀ ಇರ್ತೀರಾ ಅಂತ ವಿಸಿಟ್ ಕನ್ಫರ್ಮ್ ಮಾಡಿದ್ರೆ ನಮ್ಮ ಕಡೆಯಿಂದನೇ ಫ್ರೀ ಸೈಟ್ ವಿಸಿಟಿಂಗ್ ಕೂಡ ಇರುತ್ತೆ ಸರ್. ಬುಕಿಂಗ್ ಮಾಡಿ ಒಂದು ಸೆಟ್ ಆಫ್ ಲೀಗಲ್ ಡಾಕ್ಯುಮೆಂಟ್ಸೇ ಕೊಡ್ತೀವಿ. 1960ಯಿಂದ ಏನೇನು ಡಾಕ್ಯುಮೆಂಟ್ಸ್ ಬೇಕೋ ಎಲ್ಲ ಡಾಕ್ಯುಮೆಂಟ್ಸ್ ಇದೆ. ನೀವು ತೊಗೊಂಡೋಗಿ ಒಬ್ಬರಲ್ಲ ಇಬ್ಬರು ಲಾಯರ್ ಹತ್ರ ಚೆಕ್ ಮಾಡಿಸಿ ಓಕೆ ಆದಮೇಲೆ sir next procedure move on ಆಗೋಣ.